ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Kishor Gowda. ನಿಮ್ಮ ಜೊತೆ ಫಸ್ಟ್ ಬ್ಲಾಗ್ ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮಸ್ಕಾರ.
Congratulation brother.
ಇವತ್ತು ಮುಂಬೈಗೆ ಬಂದಿದ್ವಿ. ಮುಂಬೈಯಿಂದ ಡೈರೆಕ್ಟಾಗಿ ಕಾರ್ಡೆಲಿಯಾ ಕ್ರೂಸ್ಗೆ. ನೋಡ್ತಾ ಇರ್ಬೋದು, ನಮ್ಮ 100 ಮೆಂಬರ್ಸ್ ಎಲ್ಲ ರೆಡಿ ಆಗಿದ್ದಾರೆ. ಮೇಕ್ ಫ್ರೀ ಟ್ರಿಪ್ ಕಡೆಯಿಂದ 100 ಮೆಂಬರ್ಸ್ ಟ್ರಿಪ್ನ ಅರೇಂಜ್ ಮಾಡಿದ್ದಾರೆ. ಸೊ ಹೇಗಿದೆ ನೋಡೋಣ. ನಾವು ಹೊರಟಿದ್ದೀವಿ ಮುಂಬೈ ಟು ಗೋವಾ ಕ್ರೂಸಲ್ಲಿ, ದೊಡ್ಡ ಹಡಗಲ್ಲಿ. ನಂದೊಂದು ಡ್ರೀಮ್ ಇತ್ತು ಹಡಗಲ್ಲಿ ಹೋಗ್ಬೇಕು ಅಂತ. ಹಾಗೆ ಆ ಡ್ರೀಮ್ನ ಫುಲ್ಫಿಲ್ ಮಾಡಿದ್ದಾರೆ ಮೇಕ್ ಫ್ರೀ ಟ್ರಿಪ್ ಅವರು. ಹಾಗೆ ತುಂಬ ನಮ್ಮ ಜೊತೆ ಬಂದಿರೋ 100 ಜನಕ್ಕೂ ಸಹ ಒಂದು ಎಲ್ಲರಿಗೂ ಸಹ ಡ್ರೀಮ್ ಆಗಿತ್ತು, ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಮೇಕ್ ಫ್ರೀ ಟ್ರಿಪ್ ಅವರು. ಸೊ ಹಾಗೆ ನಾವು ಕ್ರೂಸಲ್ಲಿ ಎಂಟ್ರಿ ಆದ್ವಿ. ಎಲ್ಲಾನು ಚೆಕ್ ಇನ್ ಆಗಿ, ಬೋರ್ಡಿಂಗ್ ಪಾಸ್ ಎಲ್ಲ ತೊಗೊಂಡು, ನಮ್ಮದು ಕಾರ್ಡ್ ತೊಗೊಂಡು, ಸೊ ಎಂಟ್ರಿ ಆದ್ವಿ ಒಂದು ಸ್ವರ್ಗ ಲೋಕಕ್ಕೆ ಅಂತಲೇ ಹೇಳ್ಬೋದು. ಸಮುದ್ರದ ಮಧ್ಯೆ ಹೋಗುವಂಥ ಈ ಕಾರ್ಡೆಲಿಯಾ ಕ್ರೂಸ್ನ ಅದ್ಭುತ ದೃಶ್ಯ ನೋಡಿ ನಾನಂತೂ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿಬಿಟ್ಟೆ. ಯಾಕಂದರೆ ಆ ಲೆವೆಲಲ್ಲಿ ಒಳಗೆ ಇಂಟೀರಿಯರ್ ಇರ್ಬೋದು, ಸೂಪರಾಗಿ ಮಾಡಿದ್ರು. ಬಂದ ತಕ್ಷಣ ನಮಗೆ welcome drink ಕೊಟ್ಟು welcome ಮಾಡಿ ಹಾಗೆ ನಾವು ಹೊರಟ್ವಿ ನಮ್ಮ ರೂಮ್ ಹುಡ್ಕೊಂಡು. ಮೂರನೇ ಫ್ಲೋರಲ್ಲಿ ನಮ್ಮ ರೂಮ್ ಅಲಾಟ್ ಆಗಿತ್ತು. ನಮ್ಮ ಕಾರ್ಡ್ ತೊಗೊಂಡು ಎಂಟ್ರಿ ಆಗಿ ನಾವು ನಮ್ಮ ರೂಮ್ನ ಫಸ್ಟ್ ನೋಡಿಕೊಂಡು ಎಲ್ಲ ಫ್ರೆಶ್ ಅಪ್ ಆದ್ವಿ. ಫ್ರೆಶ್ ಅಪ್ ಆದ ತಕ್ಷಣ ಇಮಿಡಿಯೇಟಾಗಿ ತುಂಬ ಹಸುವಾಗ್ತಾಯಿತ್ತು. ಯಾಕಂದರೆ ಇಡೀ ಮುಂಬೈ ತಿರ್ಕೊಂಡು ಬಂದು 2 ಗಂಟೆಗೆ ಬಂದಿದ್ವಿ ಕ್ರೂಸ್ ಹತ್ರ. ಹಾಗೆ ನಮಗಂತೂ ಮೃಷ್ಟಾನ್ನ ಭೋಜನ ನಮಗೋಸ್ಕರ ರೆಡಿಯಾಗಿತ್ತು. ಎಷ್ಟು ವೆರೈಟಿ ಅಂದರೆ ನನಗಂತೂ ಲೆಕ್ಕ ಹಾಕೋಕ್ಕೆ ಆಗಲಿಲ್ಲ, ಅಷ್ಟೊಂದು ವೆರೈಟಿ ಆಫ್ ಫುಡ್ಡು ನಮಗೆ ರೆಡಿಯಾಗಿತ್ತು. ಎಲ್ಲರೂ ಊಟ ಮಾಡಿದ್ವಿ ಚೆನ್ನಾಗಿ, ನಾನ್ ವೆಜ್ಜು ವೆಜ್ಜು ಪ್ರತಿಯೊಂದನ್ನು ಎಲ್ಲ ಇತ್ತು. ಹಾಗೆ ನೆಕ್ಸ್ಟು ನಾವು ಬಂದ್ವಿ ಮೇಲೆ ಟಾಪ್ ಫ್ಲೋರಿಗೆ. ಟಾಪ್ ಫ್ಲೋರಲ್ಲಿ ಏನಿದೆ ಅಂತ ನೋಡಿದ್ರೆ ಎಲ್ಲ ಸ್ವಿಮ್ಮಿಂಗ್ ಪೂಲ್ ಮತ್ತು ಡ್ಯಾನ್ಸಿಗೆಲ್ಲ ರೆಡಿ ಮಾಡ್ತಾಯಿದ್ರು, DJ dance. ನಮಗಂತೂ ಡ್ಯಾನ್ಸ್ ಅಂತ ಹೇಳಿದ್ರೆ ರೆಡಿಯಾಗಿ ನಿಂತಿರ್ತೀವಿ ಡ್ಯಾನ್ಸ್ ಮಾಡೋಕ್ಕೆ. ಹಾಗೆ ಇವರು ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ ನಮ್ಮ ಜೊತೆ ಇವರು ಒಂದೆರಡು ಜನ ಆಲ್ರೆಡಿ ರೆಡಿಯಾಗಿ ನಿಂತಿದ್ರು. ಹಾಗೆ ನಾವು ಅವ್ರನ್ನ ಕರ್ಕೊಂಡು ಒಂದು ಡ್ಯಾನ್ಸ್ ಮಾಡೋಣ ಅಂತ ಹೊರಟ್ವಿ. ಡ್ಯಾನ್ಸ್ ಮಾಡೋಕ್ಕೆ ನಾವಂತೂ ರೆಡಿ ಆಗಿದ್ವಿ, ಅವರು ರೆಡಿಯಾಗಿದ್ದರು ಡ್ಯಾನ್ಸ್. ಹಾಗೆ ನಾವೊಂದು ಎರಡು ಸ್ಟೆಪ್ ಹಾಕ್ತಾ ಅಷ್ಟೊತ್ತಿಗೆ ಎಲ್ಲರೂ ಜಾಯ್ನ್ ಆಗ್ತಾ ಬಂದರು ಡ್ಯಾನ್ಸ್ ಮಾಡೋಕ್ಕೆ. ಹಾಗೆ ಎಲ್ಲರೂ ಗ್ರೂಪ್ ಅವರೆಲ್ಲ ಬಂದು ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗೆ ಡ್ಯಾನ್ಸ್ ಹೇಳ್ಕೊಡೋಕ್ಕೆ ನಮಗಂತೂ ಒಬ್ಬ ಡ್ಯಾನ್ಸರ್, ಒಳ್ಳೆ ಡ್ಯಾನ್ಸರ್ ಒಬ್ಬ ಇದ್ದ. ಹಾಗೆ ಡ್ಯಾನ್ಸ್ ಮಾಡ್ತಾ ನೆಕ್ಸ್ಟು ಸ್ವಿಮ್ಮಿಂಗ್ ಮಾಡೋರಂತೂ ಬಂದು ಸ್ವಿಮ್ಮಿಂಗ್ ಮಾಡ್ತಾಯಿದ್ರು ಪೂಲಲ್ಲಿ. ಸೊ ಹಾಗೆ ಅಷ್ಟೊತ್ತಿಗೆ ಸ್ನ್ಯಾಕ್ಸ್ ಟೈಮ್ ಬಂತು. ಸ್ನ್ಯಾಕ್ಸ್ ಟೈಮು ನಾವಂತೂ ರೆಡಿಯಾಗಿ ಹೋಗಿ ಸ್ನ್ಯಾಕ್ಸ್ ತೊಗೊಂಡು ಟೀ ಎಲ್ಲ ಕುಡ್ಕೊಂಡು ಮೇಲೆ ಬಂದ್ವಿ. ಮೇಲೆ ಬಂದ ತಕ್ಷಣ ಪ್ರತಿಯೊಬ್ಬರೂ ರೆಡಿಯಾಗಿದ್ದರು ಸನ್ಸೆಟ್ ನೋಡೋಕ್ಕೆ. ಎಲ್ಲ ಕ್ಯಾಮ್ರಾ ಎಲ್ಲ ತೊಗೊಂಡು ಎಲ್ಲ ಗ್ರೂಪ್ ಅವರು ಸನ್ಸೆಟ್ ನೋಡೋಕ್ಕೆ ರೆಡಿಯಾಗಿ ನಿಂತ್ಕೊಂಡಿದ್ರು. It's a beautiful ಅಂತ ಹೇಳ್ಬೋದು. ಯಾಕಂದರೆ ಅಷ್ಟು ಕ್ಲಿಯರಾಗಿ ನಮಗೆ ಸನ್ಸೆಟ್ಟು ತುಂಬ ಚೆನ್ನಾಗಿ ಕಾಣುತ್ತೆ ಸಮುದ್ರ ಮಧ್ಯದಲ್ಲಿ. ಇದು ಒಂದು ಮಜಾನೇ ಬೇರೆ ರೀ. ಹಾಗೆ ಕಂಪ್ನಿ ಬಗ್ಗೆ ಸ್ವಲ್ಪ ಪ್ರಮೋಷನ್ ಮಾಡ್ತಾ, ನಮ್ಮ ಗ್ರೂಪ್ ಎಲ್ಲ ಬಂದಿರೋ ಕಾರಣ ಅವ್ರ ಜೊತೆನೂ ಮಾತಾಡ್ತಾ ರೂಮಿಗೆ ಹೋಗಿ ನೆಕ್ಸ್ಟು ನೈಟ್ಗೆ ನಾವು ಮತ್ತೆ ಅದೇ ಪ್ಲೇಸಿಗೆ ಬಂದ್ವಿ. ಬಂದು ಕ್ರಿಕೆಟ್ ಅಂತೂ ನಮಗಂತೂ IPL ಅಂತೂ ತುಂಬ ಇಷ್ಟ. ಹಾಗೆ IPL ನೋಡ್ತಾ ಫ್ಲೋರಲ್ಲಿ ಏನೇನಿದೆ ಅಂತ ಒಂದು ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದ್ವಿ. Complete second floor, third floor, ಹಾಗೆ 10 ಫ್ಲೋರ್ ಇರೋ ಕಾರಣ ಎಲ್ಲ ಫ್ಲೋರನ್ನು ಏನೇನಿದೆ ಅಂತ ನಾವು ನೋಡ್ತಾ ಬಂದ್ವಿ. ಹಾಗೆ ಎಲ್ಲ ಫ್ಲೋರಲ್ಲೂ ಸಹ ತುಂಬ ಇಂಟೀರಿಯರ್ ಡಿಸೈನ್ ನೋಡ್ತಾ ಇದ್ದರೆ ತುಂಬ ಖುಷಿ ಆಯಿತು. ಸೊ ಹಾಗೆ ಶಾಪಿಂಗ್ಸ್ ಆಯಿತು. ನಾವಂತೂ ಏನು ತೊಗೊಳ್ಳಿಲ್ಲ, ಯಾಕಂದರೆ ತುಂಬ ಕಾಸ್ಟ್ಲಿ ಅಂತೂ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇತ್ತು. ಸೊ ಹಾಗೆ ನೆಕ್ಸ್ಟು ಕಂಟಿನ್ಯೂ ಮಾಡ್ತಾ ನಾವು ಎಲ್ಲ ಫ್ಲೋರಲ್ಲಿ ಏನೇನಿದೆ ಅಂತ ನೋಡ್ತಾ ಬರ್ತಾ ಬರ್ತಾ ಇರಬೇಕಾದ್ರೆ, ಸೊ ಈ ಫ್ಲೋರಲ್ಲಿ ಸಿಂಗಿಂಗ್ ಕೆಸಿನೋ, ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗಳಿದ್ವು. ಹಾಗೆ ಡ್ರಿಂಕ್ಸ್ ತೊಗೊಳ್ಳೋರು ಡ್ರಿಂಕ್ಸ್ ತೊಗೋಬೋದಿತ್ತು, ಕೂಲ್ ಡ್ರಿಂಕ್ಸ್ ತೊಗೊಳ್ಳೋರು ಕೂಲ್ ಡ್ರಿಂಕ್ಸ್ ತೊಗೋಬೋದು. ಸೊ ಹಾಗೆ ನೆಕ್ಸ್ಟು ನಾವು ಊಟಕ್ಕೆ ರೆಡಿ ಆದ್ವಿ. ಊಟ ಅಂತೂ ಎಲ್ಲರೂ ಭರ್ಜರಿಯಾಗಿ ಊಟ ಮಾಡ್ತಾಯಿದ್ರು. ಯಾಕಂದರೆ ಅಷ್ಟು ವೆರೈಟಿ ಆಫ್ ಫುಡ್ಡನ್ನು ಯಾವ್ದು ಹಾಕೊಳ್ಳೋದು, ಯಾವುದು ಬಿಡೋದು ಅಂತ ತುಂಬ ಕನ್ಫ್ಯೂಸ್ ಆಗಿಬಿಟ್ಟಿದ್ವಿ ನಾವು. ಸೊ ಆ ಲೆವೆಲಲ್ಲಿ ಫುಡ್ಗಳು ನಮಗೋಸ್ಕರ ಕಾಯ್ತಾಯಿತ್ತು. ಸೊ ನಾವಂತೂ ನಾನ್ ವೆಜಿಟೇರಿಯನ್, ವೆಜ್ ಅವರು ವೆಜ್ ತಿಂತಾಯಿದ್ರು. ನಾವಂತೂ ನಾನ್ ವೆಜ್ ಅಂತೂ ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡಿದ್ವಿ. ಸೊ ಹಾಗೆ ಸಲಾಡ್ಸ್ ಎಲ್ಲ ತೊಗೊಂಡು, ಕೇಕ್ಸು ಪ್ರತಿಯೊಂದು ಎಲ್ಲನೂ ತಗೊಂಡು ಮತ್ತೆ ಫ್ಲೋರಿಗೆ ಬಂದ್ವಿ. ಬಂದಾಗ DJ dance ಮತ್ತೆ ಸ್ಟಾರ್ಟ್ ಆಗಿತ್ತು. ಹಾಗೆ ಎಲ್ಲರೂ ಒಂದು ಒಳ್ಳೆ ಡ್ಯಾನ್ಸ್ ಮಾಡ್ತಾ, ಒಳ್ಳೆ ಮ್ಯೂಸಿಕ್ ಹಾಕಿದ್ರು. ಅದ್ರ ಜೊತೆ ಕ್ರಿಕೆಟ್ ನೋಡ್ತಾ, ಸೊ ತುಂಬ ಎಂಜಾಯ್ ಮಾಡ್ತಾ ಮಾಡ್ತಾ ನೈಟ್ ಆಗೇ ಹೋಯಿತು. ಒನ್ ಡೇ ಕಳೆದೇ ಹೋಯಿತು ಈ ಕ್ರೂಸಲ್ಲಿ. ಸೊ ಅಂದರೆ ನಾವು ಬಂದಿರೋದು ಆಲ್ಮೋಸ್ಟ್ 4:30ಗೆ ಸ್ಟಾರ್ಟ್ ಆಗಿತ್ತು ಕ್ರೂಸು. 4:30ಯಿಂದ ನೈಟು ಎಷ್ಟೊತ್ತಾಯಿತು ನಾವೆಲ್ಲ ಕಂಪ್ಲೀಟ್ ಒಂದು ಎಂಜಾಯ್ಮೆಂಟು ಆಗೋಷ್ಟರಲ್ಲಿ. ಹಾಗೆ ನೆಕ್ಸ್ಟ್ ಡೇ ನಮಗೋಸ್ಕರ ಕಾಯ್ತಾಯಿತ್ತು. ನೆಕ್ಸ್ಟ್ ಡೇ ಕಂಪ್ಲೀಟ್ ಮಾಡೋಕ್ಕೆ ನೆಕ್ಸ್ಟ್ ನಾನು ಬರ್ತೀನಿ. ಸೊ ಒಂದು ಒಳ್ಳೆ ಸ್ಟೆಪ್ ಆಗ್ತಾ, ಎಲ್ಲ ಜೊತೆ ಎಂಜಾಯ್ ಮಾಡ್ತಾ, ಎಲ್ಲನೂ ಮರೆತು, ನೆಟ್ವರ್ಕು ಸಹ ಇರಲಿಲ್ಲ. ಸೊ ಆ ಲೆವೆಲಲ್ಲಿ ಫುಡ್ಡನ್ನು ಎಂಜಾಯ್ ಮಾಡಿಕೊಂಡು ಒಂದು ಒಳ್ಳೆ ಟ್ರಿಪ್ನ ನಾವು ಈ ಕ್ರೂಸ್ ಟ್ರಿಪ್ಪಲ್ಲಿ.